ನಮಸ್ತೆ ಸ್ನೇಹಿತರೆ, Manushya Darshana YouTube ವಾಹಿನಿಗೆ ಎಲ್ಲರಿಗೂ ಸ್ವಾಗತ. ಈ ದಿನದ ವಿಷಯ ಪ್ರಕೃತಿನಲ್ಲಿ ಹೆಣ್ಣಿಗೆ ಯಾವ ಸ್ಥಾನಮಾನ ಇದೆ, ಅವರೆಷ್ಟು ಶ್ರೇಷ್ಠರು ಅಂತ ತಿಳಿಸ್ಕೊಡ್ತಾ ಹೋಗ್ತೀನಿ. ನೋಡಿ, ಅರ್ಥ ಮಾಡ್ಕೊಳ್ಳಿ, ಪೂರ್ತಿ ವಿಡಿಯೋ ನೋಡಿ. ನೋಡಿ, ಹೆಣ್ಮಕ್ಳನ್ನ ಎಲ್ಲಿಂದ ಶುರುವಾಗುತ್ತೆ ಅಂತಂದ್ರೆ ನೋಡಿ, ಶಿವ ಪಾರ್ವತಿನ ಜೊತೆನಲ್ಲೇ ಅರ್ಧ ಮಾಡಿ ತೋರಿಸಿದ್ದಾರೆ. ಏನು ಶಕ್ತಿ ಇದ್ರೆ ಮಾತ್ರ ಶಿವ ಅಂತ ಹೇಳಿ. ಮತ್ತೆ ನಾರಾಯಣನು ಸಹ ಲಕ್ಷ್ಮಿ ಮತ್ತೆ ವೆಂಕಟೇಶ್ವರ ಸ್ವಾಮಿ, ಮತ್ತೆ ಎಲ್ಲಾ ದೇವರುಗಳ ಪಕ್ಕದಲ್ಲೂ ಹೆಣ್ಣು ದೇವರುಗಳು ಇದೇ ಇರ್ತಾರೆ ನೋಡಿ. ನಂತರ ಎಲ್ಲಾ ದೇಶದ ಎಲ್ಲಾ ನದಿಗಳಿಗೂ ಸಹ ಏನು ಗಂಗೆ, ಯಮುನೆ, ಸರಸ್ವತಿ, ಕಾವೇರಿ, ಸಿಂಧು, ತುಂಗಭದ್ರ ಇದೇ ತರ ಹೆಸರುಗಳು ಇಟ್ಟಿದ್ದಾರೆ. ನಂತರ ಈ ಭೂಮಿ ಏನಿದೆ, ಈ ಭೂಮಿನೂ ಸಹ ಹೆಣ್ಮಕ್ಳ ಹೆಸರೇ ಇಟ್ಟಿದೀವಿ ನೋಡಿ. ನಮ್ಮ ಭಾರತಾಂಬೆಗೂ ಭಾರತಾಂಬೆನೆ ಅಂತೀವಿ, ನಮ್ಮ ಕರ್ನಾಟಕಕ್ಕೂ ಕನ್ನಡಾಂಬೆ ಅಂತಾನೆ ಅಂತೀವಿ ನೋಡಿ. ಎಲ್ಲಾನ ಏನಾರ ಪುರಾಣಗಳು ಮತ್ತೆ ಬಂತು ಅಂತಂದ್ರೆ, ಎಲ್ಲಾನ ಯಾರನ್ನ ಸಂಹಾರ ಮಾಡ್ಬೇಕು ಅಂದ್ರೆ ಮತ್ತೆ ನೋಡಿ ನಮ್ಮ ಚಾಮುಂಡಮ್ಮನ ಹೆಸರೇ ಹೇಳ್ತೀವಿ. ಮತ್ತೆ ಬೇರೆ ಬೇರೆ ಟೈಮಲ್ಲಿ ಬೇರೆ ಬೇರೆ ಕಾಳಕಾದೇವಿ ಈ ತರ ಅನೇಕ ಹೇಳ್ತೀವಿ. ಮತ್ತೆ ನಮ್ಮ ಊರಿನ ಗ್ರಾಮಗಳಲ್ಲಿ ಗ್ರಾಮ ದೇವತೆ ಯಾರು ಅಂತಂದ್ರೆ ಮತ್ತೆ ಅಲ್ಲಿ ನಮ್ಮ ಹೆಣ್ಣು ದೇವರುಗಳನ್ನೇ ನಾವು ಪೂಜನೀಯ ಸ್ಥಾನದಲ್ಲಿ ನೋಡ್ತೀವಿ. ಏನು ಕಾಟೇರಮ್ಮ ಆಗಿರ್ಬೋದು, ಮಾರಮ್ಮ ಆಗಿರ್ಬೋದು, ಕಬ್ಬಾಳಮ್ಮ ಆಗಿರ್ಬೋದು, ಎಲ್ಲಮ್ಮ ಆಗಿರ್ಬೋದು, ಚೌಡಮ್ಮ ಆಗಿರ್ಬೋದು, ಈ ತರ ಎಲ್ಲ ಗ್ರಾಮ ದೇವತೆಗಳು ಸಹ ನಮ್ಮ ಹೆಣ್ಣು ಮಕ್ಕಳನ್ನೇ ಪೂಜಿಸ್ತೀವಿ. ನಂತರ ನೋಡಿ, ಈ ಕುಟುಂಬದಲ್ಲೂ ಸಹ ಅನೇಕ ಪಾತ್ರ ವಹಿಸೋದು ಹೆಣ್ಣೇನೆ ನೋಡಿ. 10 ಜನ 15 ಜನ ಇರ್ಲಿ, 20 ಜನ ಇರ್ಲಿ, ಹುಡುಗರುಗಳು ಬರೇ ಅದನ್ನ ಕುಟುಂಬ ಅಂತ ಹೇಳಲ್ಲ, ಸಂಸಾರ ಅಂತ ಹೇಳಲ್ಲ. ಅದೇ ಆ ಮನೆ ಒಳಗಡೆ ಒಂದು ಮದುವೆ ಆಗಿ ಒಂದು ಹೆಣ್ಣು ಬಂತು ಅಂದ್ರೆ ಆ ಮನೇನ ಅವಾಗ ಸಂಸಾರಪ್ಪ, ಇದು ಕುಟುಂಬಸ್ಥರಪ್ಪ ಇರೋ ಮನೆ ಅಂತ ಅಂತಾರೆ ನೋಡಿ. ಅಲ್ಲೂ ಸಹ ಪ್ರಮುಖ ಪಾತ್ರ ಹೆಣ್ಮಕ್ಳದೇ ಆಯ್ತದ ನೋಡಿ. ನಂತರ ಎಲ್ಲಾನ ಒಂದ್ 3 ದಿನ ಈ ತಾಯಿ ಅಂದ್ರೆಲ್ಲ ತವ್ರ ಮನೆಗೆ ಅಥವಾ ಎಲ್ಲಾನ ಹೊರಗಡೆ ಎಲ್ಲಾನ ಟ್ರಿಪ್ ಗಿಪ್ ಹೋದ್ರು ಸಹ ಮನೆ ಬಂದ್ ನೋಡಿದ್ರೆ ಮನೆಯಲ್ಲಿ ಯಾವ ವಸ್ತು ಕರೆಕ್ಟಾಗಿ ಕ್ಲೀನ್ ಆಗಿರಲ್ಲ, ಎಲ್ಲೆಲ್ಲಿತ್ತೋ ಅಲ್ಲಿರಲ್ಲ, ಎಲ್ಲ ಗಬ್ಬೆ ಬಿಡಿಸ್ಬಿಟ್ಟಿರ್ತಾರೆ ಅಲ್ವಾ ನೋಡಿ. ಯಾರು ಹುಡುಗರಾಗ್ಲಿ ಇದೆಲ್ಲ ಮನೆ ಎಲ್ಲ ಮೇಂಟೈನ್ ಮಾಡಕ್ಕೋ ಇವರಿಂದ ಸಾಧ್ಯ ಇಲ್ಲ. ಆಮೇಲಿಂದ ಹೆಣ್ಮಕ್ಳು ಬಂತು ಮನೇಲಿ ಇತ್ತು ಅಂದ್ರೆ ಎಲ್ಲ ಚೆನ್ನಾಗಿರ್ತದೆ, ಮನೆ ನೀಟಾಗಿರ್ತದೆ. ಮನೆ ಒಳಗೆ ಹೋಯ್ತಿದ್ದಂಗೆ ಗೊತ್ತಾಗ್ಬಿಡ್ತದೆ, ಓ ಇದು ಹೆಣ್ಮಕ್ಳು ಇರೋ ಮನೆ ಕಣಪ್ಪ, ಚೆನ್ನಾಗಿ ಇಟ್ಕೊಂಡವ್ರೆ ಅಂತ. ಮತ್ತೆ ನೋಡಿ, ಈ ಮಕ್ಕಳನ್ನ ಬೆಳೆಸೋಂತ ಸಮಯದಲ್ಲೂ ಸಹ ಈ ತಂದೆ ಪಾತ್ರ ಅತಿ ಹೆಚ್ಚಿರಲ್ಲ. ಅವ್ರೇನ್ ಬೆಳಗ್ಗೆ ಕೆಲ್ಸಕ್ಕೋ ರಾತ್ರಿ ಬರ್ತಾರೆ. ಈ ಮಕ್ಳು ಮಾಡೋ ಚೇಷ್ಟೆ ಅವನ್ನೆಲ್ಲ ಸಹಿಸೋದು, ಅವ್ರನ್ನೆಲ್ಲ ಬುದ್ಧಿಗೆ ತರೋದು, ಅವ್ರನ್ನೆಲ್ಲ ದಾರಿಗೆ ತರೋದು ಅತಿ ಹೆಚ್ಚು ಪಾತ್ರ ಈ ತಾಯಂದ್ರದೇ ಆಗಿರ್ತದೆ. ನಂತರ ಇನ್ನೊಂದ್ ಹೆಜ್ಜೆ ಮುಂದೆ ಹೋಗ್ತಾ ನೋಡಿ, ಅಕಸ್ಮಾತ್ ಯಾವ್ದಾದ್ರೂ ಒಂದು ಅನಾಹುತ ಆಗಿ ತಂದೆ ಏನಾರ ಸತ್ತೀರ್ಕೊಂಡ್ಬಿಡ್ತು ಅಂತಂದ್ರೆ ನೋಡಿ, ಆ ತಾಯಿ ಒಬ್ಳೆ ಮುಸ್ರೆ ತಿಕ್ಕೋ, ಕೂಲಿ ಮಾಡೋ, ಏನಾರ ಕಷ್ಟ ಬಿದ್ದೋ, ಏನಾರ ಒಂದ್ ಮನೆ ಕೆಲಸ ಮಾಡಿ, ಯಾವ್ದಾರ ಒಂದ್ ಕೈ ಕೆಲಸ, ಏನೋ ಒಂದ್ ಫ್ಯಾಕ್ಟ್ರಿ ಸೇರ್ಕೊಂಡು, ಏನೇ ಈ ಸಮಾಜದಲ್ಲಿ ಎಷ್ಟೇ ದೂಷಣೆ ಮಾಡ್ತಾ ಇದ್ರು, ಎಷ್ಟೇ ಹಿಂಸೆ ಕೊಡ್ತಾ ಇದ್ರು, ಅದನ್ನೆಲ್ಲ ಜಯಿಸಿ ಚೆನ್ನಾಗ್ ಮಕ್ಕಳನ್ನ ಬೆಳೆಸಿರ್ತಾರೆ. ಅನೇಕ ಸಾವಿರಾರು ಉದಾಹರಣೆ ನಾವು ನೋಡ್ಬೋದು. ಅದೇ ನೋಡ್ರಿ, ಗಂಡಸ್ರು ಏನಾರ ಚಿಕ್ಕ ವಯಸ್ಸಲ್ಲಿ ಏನಾರ ತಾಯಿ ಏನಾರ ಕಾಯಿಲೆ ಬಿದ್ದು ಸತ್ತು ಅಂತಂದ್ರೆ ಆ ಮಕ್ಳು ಬೆಳೆಸಿರ್ತಾರೆ ನೋಡಿ, ಒಂದು ಏನು ಬೆಳೆಸಿರಲ್ಲ ನೀಟಾಗಿ, ಎಲ್ಲೋ ಸಾವಿರಕ್ಕೆ ಒಬ್ರೋ ಇಬ್ರೋ ಬೆಳೆಸಿರ್ತಾರೆ ಅಷ್ಟೇ ಚೆನ್ನಾಗಿ. ಹೋಟ್ಲಿಂದ ಪಾರ್ಸಲ್ಗಳು ತಂದು ಕೊಡೋದು, ಹಂಗಾದ್ರೆ ಹಂಗ್ ಬಿಟ್ಬಿಡೋದು, ಹಾಸ್ಟೆಲ್ಗಳಿಗೆ ಹಾಕ್ಬಿಡೋದು, ತಗೊಂಡೋಗಿ ಬೆಳೆಸೋದ್ರಲ್ಲೂ ಬೆಳ್ಸೋದಕ್ಕೆ ಸಾಧ್ಯನೇ ಇಲ್ಲ. ಇಲ್ಲ ಅಂದ್ರೆ ಇನ್ನೊಂದು ಮದುವೆ ಆಗ್ಬಿಟ್ಟಿರ್ತಾರೆ, ಮಕ್ಕಳು ಎಲ್ಲ ಅಲ್ಗೊಂದಿತ್ತು ಇಲ್ಲೊಂದ್ ದಿಕ್ಕಾಗೋಗ್ಬಿಟ್ಟಿರ್ತದೆ. ನೋಡಿ, ಕುಟುಂಬದಲ್ಲಿ ಹೆಣ್ಣು ಪ್ರಾಮುಖ್ಯತೆ ಅತಿ ಹೆಚ್ಚು. ನೋಡಿ, ಅವ್ರಿಗೆಲ್ಲ ನಾವು ತುಂಬಾ ಗೌರವ ಕೊಡ್ಬೇಕು. ನಾವೇನ್ ಮಾಡ್ತೀವಿ ಅವ್ರಿಗೆ ಮಕ್ಕಳುಗಳದ್ ನಾವ್ ಈಗಿನ ಕಾಲದಲ್ಲಿ ನಿಮ್ಗೇನ್ ಗೊತ್ತು ಸುಮ್ನಿರಿ, ನಿಮ್ಗೇನ್ ಗೊತ್ತು ಸುಮ್ನಿರಿ ಅಂತ ಸುಮ್ನಿರಿಸ್ತಾ ಇರ್ತೀವಿ. ನೋಡಿ, ಇಂಥ ಮಕ್ಳು ನೀವೇನಾರ ಇದ್ದೀರಾ ಅಂತಂದ್ರೆ ನೀವು ಈಗಲೇ ಅರ್ಥ ಮಾಡ್ಕೊಬೇಕು. ನೀವೇನಾರ ನಿಮ್ ಮನೇಲಿರೋ ಅಮ್ಮದಿರ್ಗಾಗ್ಲಿ ಅಕ್ಕ ತಂಗಿರ್ಗಾಗ್ಲಿ ಈ ತರ ಎಲ್ಲ ನೀವ್ ಹೇಳ್ತಾ ಇದ್ದೀರಾ, ಬೈತಾ ಇದ್ದೀರಾ, ಅವ್ರು ಅವಮಾನ ಮಾಡ್ತಿದ್ದೀರಾ ಅಂದ್ರೆ ನೀವು ನಿಮ್ಮ ಏನು ಕರ್ಮದೆಡೆಗೆ ಸಾಕ್ತಾ ಇದ್ದೀರಾ, ನಿಮ್ಗೆ ಅನಾಹುತ ಕಾಯ್ದಿದೆ ಅಂತಾನೆ ಅರ್ಥ. ಯಾರಾನ ಮನೇಲಿ ಅಜ್ಜಿದಿರ್ಗಾಗ್ಲಿ ತಾಯಂದ್ರಿಗಾಗ್ಲಿ ನಿಮ್ಗೇನ್ ಗೊತ್ತು ಬಾಯಿ ಮುಚ್ಕೊಂಡು ಸುಮ್ನಿರು ಸುಮ್ನಿರು ಅಂತಂತೀರೋ ನೀವು ಅಜ್ಞಾನದ. ಅವ್ರಿಗೆ ಅವ್ರ ಹತ್ರ ವಯಸ್ಸು ಏನು ಓದಿಲ್ದೇ ಇರ್ಬೋದು, ದುಡ್ಡು ಕಾಸು ಇಲ್ದೇ ಇರ್ಬೋದು, ಅವರಲ್ಲಿ ಅಪಾರವಾದ ಅನುಭವ ಇದೆ, ಅಪಾರವಾದ ಜ್ಞಾನ ಇದೆ. ಏನೇ ಬಂದ್ರು ಜಯಿಸ್ಕೊಂಡ್ ಬಂದಿರ್ತಾರೆ. ಎಷ್ಟು ಜನ ಅವರು ಕುಟುಂಬದಲ್ಲಿ ಹಿಂಸೆ ಕೊಟ್ಟು ಬಂದಿರ್ತಾರೆ ಅನ್ಕೊಂಡು. ಈಗಾದ್ರೂ ಮನೆ ಒಂದ್ ಗಂಡ ಹೆಂಡತಿ ಮಕ್ಕಳಾಗ್ಬಿಟ್ಟಿದೆ. ಹಿಂದಿನ ಕಾಲದಲ್ಲಿ ಎಷ್ಟು ಜನ ನಾದ್ನೀರಿರೋರು, ವಾರ್ಗಿತೀರಿರೋರು, ಅತ್ತೇರಿರೋದು, ಎಲ್ಲಾ ಕಣ್ಗಾವಲು ಅವ್ರಿಗೆ ಅಲ್ವಾ. ಅನೇಕ ಜನರ ಅನುಭವ ಅವ್ರ ಹತ್ರ ಇದೆ. ಹೆಂಗೆ ಸಲೀಸಾಗಿ ಕಷ್ಟದಿಂದ ಹೊರಗ್ ಬರ್ಬೇಕು ಅನ್ನೋದು ಚೆನ್ನಾಗಿ ಅನುಭವ ಇದೆ. ನಾವೇನಾದ್ರೂ ಈಗಿನ ಯುವಕರುಗಳು ನಾವು ಉಳಿಸ್ಕೊಬೇಕು ಏನಾರ ನಮ್ಮ ಹಿರಿತನನ ಅಂತಂದ್ರೆ, ನೀವ್ ಯಾವ್ದೇ ಗೂಗಲ್ ಮಾಡೋದಲ್ಲ, ಎಲ್ಲೇ ಹೋಗಿ ದೇವಸ್ಥಾನಗಳಿಗೆ ಹೋಗಿ ಬರೋದಲ್ಲ, ಎಲ್ಲೂ ಸಿಗಲ್ಲ. ಎಲ್ಲ ಏನು ಅಂತಾರೆ ಈ ಮನಃಶಾಸ್ತ್ರಜ್ಞ ಏನು ಸೈಕಿಯಾಟ್ರಿಸ್ಟ್ ಅಂತಾರೆ, ನಮ್ಮ ಮನೇಲಿರೋ ನಮ್ಮ ಅಮ್ಮದಿರು ನಮ್ಮ ಅಜ್ಜಿದಿರು ಇವ್ರೇನೆ. ಇವ್ರ ಹತ್ರ ಕುತ್ಕೊಂಡು ನೀವ್ ಹೆಂಗ್ ಬದುಕ್ ಬಂದ್ರಿ, ಆಗಿನ ಕಾಲದಲ್ಲಿ ಯಾವ ತರ ಮದ್ವೆ ಇತ್ತು, ಯಾವ ತರ ಬದುಕಿತ್ತು, ಕಷ್ಟ ಬಂದಾಗ ಏನ್ ಮಾಡ್ತಿದ್ರಿ, ಏನಾರ ಬರಗಾಲ ಬಂದ್ರೆ ಏನ್ ಮಾಡ್ತಿದ್ರಿ, ಬಟ್ಟೆ ಯಾವ ತರ ಹಾಕ್ತಿದ್ರಿ, ಊಟ ಏನ್ ತಿಂತಿದ್ರಿ, ಕಾಯಿಲೆಗಳು ಬಂದ್ರೆ ಯಾವ ತರ ಔಷಧಿ ತಗಂತಿದ್ರಿ ಅಂದ್ರೆ ಇವ್ರನ್ನ ಕೇಳಿ ಅದನ್ನೆಲ್ಲ ಒಂದ್ ಲಿಟ್ರೇಚರ್ ತರ ಬುಕ್ಗಳು ಬರ್ದಿಕ್ಕಳಿ, ಯಾವ್ದನ ಕಾಯಿಲೆಗಳಿಗೆ ಏನೇನ್ ಮಾಡ್ತಿದ್ರಿ ಅಂತ. ಮುಂದೆ ನಿಮ್ ಮಕ್ಳುಗಳಿಗೆ ಈ ಯಾವ ಔಷಧಿಗಳು ನಿಮ್ಮ ಮಕ್ಳನ್ನೆಲ್ಲ ಕಾಪಾಡಲ್ಲ. ನಮ್ ಹಿರಿಯರು ಏನ್ ಮನೇಲಿ ಊಟದಲ್ಲಿ ಔಷಧಿ ಕೊಟ್ಟಿದ್ರು ಅದನ್ನೆಲ್ಲ ಬಳಸ್ತಾ ಇದ್ರು, ಅದೇ ನಮ್ಮನ್ನ ಕಾಪಾಡೋದು. ಈಗಿನ ಯುವಕರುಗಳು ನಾನು ಕೈ ಮುಗಿದ್ ಕೇಳ್ತೀನಿ, ಅವ್ರ ಹತ್ರ ಅತಿ ಹೆಚ್ಚು ಕಾಲ ಕಳೀರಿ. ನಿಮ್ಮನ್ನ ಅಜ್ಞಾನದಲ್ಲಿ ಇರ್ಸಲ್ಲ ಅವರು. ಏನಾರು ಒಂದೊಳ್ಳೆ ಜ್ಞಾನ ಸಿಗ್ತದೆ. 1 ಅವರ್ ನೀವು ಅವ್ರ ಜೊತೆ ಮಾತಾಡ್ಬಿಟ್ರೆ ಸಾಕು, ಚೆನ್ನಾಗಿರೋ ಜ್ಞಾನ ಬರ್ತದೆ ನಿಮ್ಗೆ. ಇದನ್ನೆಲ್ಲ ನೀವು ಅರ್ಥ ಮಾಡ್ಕೊಬೇಕು. ನೋಡಿ, ಈ ಪ್ರಕೃತಿನಲ್ಲಿ ಹೆಣ್ಮಕ್ಳೇ ಶ್ರೇಷ್ಠ. ನೋಡಿ, ಎಲ್ಲಾ ದೇವರುಗಳು ಸೃಷ್ಟಿಸಿರೋದಲ್ಲ ಏನ್ ನೋಡಿ, ಅಷ್ಟಲಕ್ಷ್ಮಿಯರಾಗಿರ್ಬೋದು, ಆಮೇಲೆ ನವದುರ್ಗೆಯರಾಗಿರ್ಬೋದು. ನೋಡಿ, ಅವ್ರಿಗೆಲ್ಲ ಸಂತಾನ ಲಕ್ಷ್ಮಿ, ಧೈರ್ಯ ಲಕ್ಷ್ಮಿ, ಸ್ಥೈರ್ಯ ಲಕ್ಷ್ಮಿ, ಮತ್ತೆ ಇವರೆಲ್ಲ ಏನು ಧಾನ್ಯ ಲಕ್ಷ್ಮಿ, ಈ ತರ ಎಲ್ಲ ಲಕ್ಷ್ಮಿ ಹೆಸರು ಹೇಳ್ತಾರೆ. ಯಾರು ಅಂತಂದ್ರೆ ಏನ್ ದೇವ್ರಲ್ಲ ಅವರೆಲ್ಲ, ನಮ್ಮ ಮನೇಲಿರೋ ಎಲ್ಲಾ ಹೆಣ್ಮಕ್ಳುಗಳೇನೆ ಆ ತರ ದೇವ್ರು ಅಂತ ಅರ್ಥ. ನೋಡ್ರಿ, ಒಂದ್ ಹೆಣ್ಣು ಸಂತಾನನೂ ಕೊಡ್ತಾಳೆ, ಧೈರ್ಯನೂ ತುಂಬ್ತಾಳೆ ಮನೆಗೆ, ಕುಟುಂಬ ನಿರ್ವಹಣೆ ಮಾಡ್ತಾಳೆ. ನೋಡಿ, ಆಮೇಲಿಂದ ಬೆಳೆ ದವಸ ಧಾನ್ಯಗಳನ್ನ ಶೇಖರಣೆ ಮಾಡ್ತಾಳೆ, ಎಲ್ಲಿ ಎಷ್ಟು ರೂಪಾಯಿಗೆ ತೋಟ್ರು ಅಷ್ಟು ಸಂಸಾರ ಮಾಡ್ತಾಳೆ. ಎಲ್ಲ ನಮ್ಮ ಮನೆಯಲ್ಲಿರೋ ಹೆಣ್ಮಕ್ಳನ್ನೇ ಅದನ್ನ ಹೋಲ್ಸಿ ಹೇಳಿರೋದಷ್ಟೇನೆ, ದೇವ್ರ ರೂಪದಲ್ಲಿ ತೋರಿಸಿದ್ದಾರೆ. ಎಲ್ಲ ಮನೆ ಒಂದ್ ಕುಟುಂಬ ಪರಿಪೂರ್ಣ ಆಗ್ಬೇಕು ಅಂತಂದ್ರೆ ಹೆಣ್ಮಕ್ಳಿಂದಾನೇ ಸಾಧ್ಯ. ಹೆಣ್ಮಕ್ಳಿಲ್ಲ ಅಂದ್ರೆ ಯಾವ ಕುಟುಂಬನೂ ಆಗೋದಿಲ್ಲ. ಒಂದು ಗಂಡಿನ ಏಳಿಗೆಗೂ ಸಹ ಕುಟುಂಬದಲ್ಲಿರೋ ಹೆಣ್ಮಕ್ಳ ಮೇಲೆ ಆ ಮನೆಯಲ್ಲಿರುವ ಗಂಡಸಿನ ಏಳಿಗೆನೂ ಸಹ ಅದ್ರ ಮೇಲೆ ನಿರ್ಧಾರ ಆಗಿರ್ತದೆ. ಒಳ್ಳೆ ಹೆಣ್ಮಕ್ಳು ಇದ್ದು ಒಳ್ಳೆ ಚೆನ್ನಾಗಿತ್ತು ಅಂತಂದ್ರೆ ಆ ಕುಟುಂಬ ಚೆನ್ನಾಗಿರ್ತದೆ. ಏನಾರ ಹಂಗು ಹಿಂಗು ಮಾತಾಡೋರು, ಹಂಗು ಹಿಂಗು ವರ್ತನೆ ಚೆನ್ನಾಗಿಲ್ದಿರೋರಾದ್ರೆ ಆ ಕುಟುಂಬ ಹೋಗ್ಬಿಟ್ಟಿರ್ತದೆ. ನೋಡಿ, ಎಲ್ಲದಕ್ಕೂ ಕಾರಣ ಅವರೇನೇನೆ. ನಾವ್ ಇನ್ಮೇಲೆ ಅವ್ರಿಗೆ ಅತಿ ಹೆಚ್ಚು ಗೌರವ ಕೊಡೋದ, ಪ್ರಾಮುಖ್ಯತೆ ಕೊಡೋದ, ಅವ್ರಿಗೆ ಹೀಯಾಳ್ಸೋದ್ ಬೇಡ, ಅವ್ರಿಗೆ ಆದಂತ ಸ್ವತಂತ್ರ ಕೊಡೋಣ.
ಚಿಕ್ಕ ಮಕ್ಳಾಗ್ಲಿ ದೊಡ್ಡವರಾಗ್ಲಿ ಯಾರನ್ನಾಗ್ಲಿ ಸರಿ ತಪ್ಪು ಹೇಳೋಣ. ಎಲ್ಲ ಮಾಡಿದ್ದೆಲ್ಲ ಸರಿನೇನ ಹಂಗಾರೆ ಒಪ್ಕೊಬೇಕನ್ನೋದಲ್ಲ, ಸರಿ ತಪ್ಪು ಹೇಳೋದ, ತಿಳಿಸಿ ಹೇಳೋದ, ಇದನ್ ಮಾಡಿ ಇದನ್ ಮಾಡ್ಬೇಡಿ ಅಂತ ಹೇಳೋದ, ಯಾವ ರೀತಿ ಗೌರವವಾಗಿ ನಡ್ಕೊಬೇಕು ಅಂತ ಹೇಳೋದ, ಇದನ್ನೆಲ್ಲ ಹೇಳ್ಕೊಡ್ತಾ ಹೋದಾಗೆ ನಮ್ಮ ಹಿರಿತನ ಉಳಿಯೋದು ಸಾಧ್ಯ. ನಾವ್ ಈಗಿನ ಯುವಕರು, ನಾನು ಕೈ ಮುಗಿದು ಕೇಳ್ತೀನಿ, ಮತ್ತೆ ಹೇಳ್ತಾ ಇದ್ದೀನಿ, ದಯವಿಟ್ಟು ಮನೇಲಿರುವಂತ ವಯಸ್ಸಾದಂತ ತಾಯಿಯಂದ್ರಿಗಾಗ್ಲಿ ಅಜ್ಜಿದಿರ್ಗಾಗ್ಲಿ ಅವ್ರಿಗೆ ಅವಮಾನ ಮಾಡ್ಬೇಡಿ, ಅವ್ರನ್ನ ದೂಷಿಸ್ಬೇಡಿ. ಅವ್ರಿಗೆ ಪೂಜನೀಯ ಸ್ಥಾನದಿಂದ ನೋಡಿ ಅವರಲ್ಲಿರೋ ಅನುಭವಗಳನ್ನ ನೀವೆಲ್ಲ ಪಡ್ಕೊಳ್ಳಿ. ಅತಿ ಹೆಚ್ಚು ಕಾಲ ಅವ್ರ ಜೊತೆ ಕಳೀರಿ. ನೀವೆಲ್ಲ ಹೊರಗಡೆ ಹೋದ್ರೆ ಅವ್ರು ಸಹ ಜೊತೆಲಿ ಕರ್ಕೊಂಡೋಗಿ ಅಲ್ವಾ ಅಂತ ಹೇಳಕ್ ಇಷ್ಟಪಡ್ತೀನಿ. ಎಲ್ಲಾ ತಾಯಂದ್ರು ಒಳ್ಳೇದಾಗ್ಲಿ, ಯಾರಿಗೆ ಅವಮಾನ ಆಗ್ಲಿ ಬೇಜಾರ್ ಮಾಡ್ಬೇಕು ಅನ್ನೋ ಉದ್ದೇಶ ಅಲ್ಲ, ಇದನ್ನೆಲ್ಲ ತಿಳಿಸುವಂತ ವಿಚಾರ ಎಲ್ಲ ತಿಳ್ಕೊಬೇಕಲ್ವಾ ಈಗಿನ ಯುವಕರು, ಅದಕ್ಕೋಸ್ಕರ ಹೇಳಿದೀನಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ಆತ್ಮ ನಮಸ್ಕಾರ.